ನಮಸ್ಕಾರ ಆತ್ಮೀಯ ಕನ್ನಡ ಮನಸ್ಸುಗಳೇ, ಇವತ್ತು ಮಾರ್ಚ್ ಇಪ್ಪತ್ತ್ಮೂರು ದೇಶಕ್ಕಾಗಿ ಹುತಾತ್ಮರಾದ ದಿನ ಇಂದು. ಭಗತ್ ಸಿಂಗ್, ರಾಜಗುರು, ಸುಖ್ ದೇವ್ ಮೂರು ಜನ ಇವತ್ತು ಹುತಾತ್ಮರಾದ ದಿನದಂದು ಅವರಿಗೆ ಗೌರವ ನಮನಗಳು. ಸ್ವಾತಂತ್ರ್ಯ ಎಂದರೆ ಬಿಳಿಯ ದೊರೆಗಳು ಖಾಲಿ ಮಾಡುವ ಕುರ್ಚಿಗಳಲ್ಲಿ ಕಂದು ಬಣ್ಣದ ದೊರೆಗಳು ಕೂರುವುದಲ್ಲ. ದೇಶಕ್ಕಾಗಿ ದುಡಿಯುತ್ತಿರುವ ರೈತ ಕಾರ್ಮಿಕರ ವಿಮೋಚನೆ ನಿಜವಾದ ಸ್ವಾತಂತ್ರ್ಯ. ಅದಕ್ಕಾಗಿಯೇ ನಾನು ಹೋರಾಡುತ್ತೇನೆ ಎಂದು ಭಗತ್ ಸಿಂಗ್ ಅಂದು ಹೇಳಿ ಹುತಾತ್ಮರಾದರು. ನಿಜಕ್ಕೂ ಅವರಂಥ ಮಹಾನಾಯಕರು ಪಡೆದಿರೋದು ನಾವು ಪುಣ್ಯವಂತರು. ಮತ್ತೊಮ್ಮೆ ಅವರಿಗೆ ನಾನು ಗೌರವ ನಮನ ನಾನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ. ಕಾವಲು.